ಎಷ್ಟು ದುಃಖ ಇದೆ ಸರ್ ಮೂರು ವರ್ಷ ಕಷ್ಟಪಟ್ಟು ಒಂದು ಬಾಡಿ ಬಿಲ್ಡಿಂಗ್ ಮಾಡಿ ಎಷ್ಟು ಕಷ್ಟ ಅಂದ್ರೆ ನಿಮ್ಗೂ ಗೊತ್ತ ಸರ್ ಆರು ತಿಂಗಳಿಗೆ ಹೆಂಗ್ ಸರ್ ಬಾಡಿ ಬಿಲ್ಡಿಂಗ್ ಮಾಡೋಕ್ಕಾಗುತ್ತೆ ಅದಕ್ಕೆಲ್ಲ ಶ್ರಮ ಪಟ್ಟು ಈ ತಿಂಗ್ ಆಗ್ಬೇಕು ನಾನು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅನ್ನೋದಕ್ಕೆ ಬಂದಿತ್ತು ಸರ್ ಇವ್ರು ಇಂಥ ಟೈಮಲ್ಲಿ ನಮ್ಗೆ ಗಂಟ ಇಲ್ಲ ಸರ್ ನನಗೂ ದುಃಖ ಇದೆ ಇಷ್ಟೊಂದೆಲ್ಲ ಕಷ್ಟಪಟ್ಟು ಮೂರು ವರ್ಷದಿಂದ ಮಾಡಿ ಹಂಗೆ ಟೇಟರ್ ಬಂದು ನೋಡಿ ಅಂದಾಗ ನನಗೂ ಫೀಲ್ ಆಗ್ತಿದೆ ಸರ್ ನಾನು ಕೇಳೋದು ಅಷ್ಟೇ ಎಲ್ಲ ಕನ್ನಡಿಗರಂದ್ರೆ ಚೆನ್ನಾಗಿದೆ ಎಲ್ಲಾ ಫ್ಯಾಮಿಲಿ ಸಮೇತ ಬಂದು ನೋಡಿ ಅವಾಗ್ಲೂ ಎಲ್ಲಾ ಗಂಡನ್ ಸಪೋರ್ಟ್ ಮಾಡ್ತಾನೆ ಇದ್ರ ಇವಾಗ್ಲೂ ಮಾಡಿ ವೈಯಕ್ತಿಕ ವೈಯಕ್ತಿಕ ಬಿಟ್ಬಿಡಿ ಅದೇನಿದೆ ಕಾನೂನು ರೀತಿಯಿಂದ ನಾವ್ ಏನೇನ್ ಕೊಡ್ಬೇಕು ಸಾಬೀತ್ ಮಾಡಬೇಕು ಫೈಟ್ ಕೊಡ್ಬೇಕು ಸಾಕ್ಷಿ ಏನ್ ತರ್ಬೇಕು ನಾವು ತಂದು ಕೊಡ್ತೀವಿ ಆದ್ರೆ ಫಿಲಮ್ ಅಂದ್ರೆ ಯಾರಿಗೂ ಮೋಸ ಆಗ್ಬಾರ್ದು ಪಾಪ ಪ್ರೊಡ್ಯೂಸರ್ ಡೈರೆಕ್ಟ್ರು ಮೂರು ವರ್ಷದಿಂದ ಕಷ್ಟಪಟ್ಟಿದ್ದಾರೆ ಸರ್ ಈ ಫಿಲಮಿಗೋಸ್ಕರ ಇರೋಸ್ಕರ ನಿದ್ದೆ ಈ ಊಟ ಏನಿಲ್ಲ ಕಷ್ಟಪಟ್ಟಿರ್ತಾರೆ ಅವ್ರಿಗೆ ಬೆಲೆ ಕೊಡಿ ಬೆಳೆಸಿದಿರಾ ಇವಾಗಲೂ ನೀವು ಬೆಳೆಸಿ ಅಂತ ಎಲ್ಲ ಬಂದು ಕುತ್ಕೊಂಡು ಸಿನಿಮಾ ನೋಡಿ ಸಿನಿಮಾ ಹೌದು ಸರ್ ಒಬ್ರು ಲೇಡಿ ಡೌನ್ ಇದಾರೆ ಯಾರು ನನಗೆ ಗೊತ್ತಿಲ್ಲ ಸರ್ ತನಿಖೆ ಆದ್ಮೇಲೆ ಎಲ್ಲ ಗೊತ್ತಾಗುತ್ತೆ ಸರ್ ಸರ್ ಒಂದು ಪ್ರೋಗ್ರಾಮಿಗೆ ಹೋಗ್ತಾ ಇದ್ರು ಬರ್ತಾ ಇದ್ರು ಅಂದ್ರೆ ಒಂದು ಅಲ್ಲೇ ಇರ್ತಾರಲ್ವಾ ಸರ್ ಈಗ ಇವನು ಒಬ್ಬ ಇದ್ ಮಾಡಿದಾರೆ ಅಂದ್ರೆ ಹೋಗೋದು ಕರ್ಕೊ ಬರೋದು ಯಾಕೆಂದ್ರೆ ನಾನು ಒಬ್ಳು ಹೆಣ್ಮಗಳು ಸರ್ ಒಂದು ಹೆಣ್ಮಗಳ್ಗೆ ಎಷ್ಟು ಕೇರ್ ಕರ್ಕೊಂಡೋಗಿತ್ತು ಅಷ್ಟೇ ಕೇರ್ ಮನೆ ಹತ್ರ ಬಿಡೋದು ಜವಾಬ್ದಾರಿ ಹೋಗೋದು ಇರುತ್ತಲ್ಲ ಸರ್ ಕರ್ಕೊಂಡೋಗಿ ಬರೋದು ಮಾಡ್ತಾ ಇದ್ರು ಸರ್ ಪ್ರೋಗ್ರಾಮ್ ಇದ್ದಾಗ ಹೋಗಿ ಬರೋದು ಮಾಡ್ಕೋ ಸರ್ ಅದೆಲ್ಲ ಗೊತ್ತಿಲ್ಲ ಸರ್ ಅದೆಲ್ಲ ಶೆಡ್ ಅಂತ ಸರ್ ಈಗ ಕೆಲವೊಂದು ವಿಡಿಯೋಸ್ ಗಳೆಲ್ಲ ಬರ್ತಾ ಇದೆ ಸರ್ ಇದೇ ಬ್ಲಾಕ್ ಮೇಲ್ ಅನ್ಸುತ್ತೆ ಅವಳದು ಈಗ ಒಂದು ಕೆಲವೊಂದು ವಿಡಿಯೋಗಳೆಲ್ಲ ಬರ್ತಾ ಇದಾವಲ್ಲ ಸರ್ ಈಗ ನಾನು ಸಾಯ್ತೀನಿ ಸಾಯ್ತೀನಿ ಅಂತ ಒಂದು ವಿಡಿಯೋದಲ್ಲಿ ಹೇಳಿದಾರೆ ಸೊ ಇದಕ್ಕಿಂತ ಮುಂಚೆನೇ ಆ ತರದ್ದು ನಿಮಗೆ ಬಂದಿತ್ತ ಅದನ್ನ ನಾನು ಸಾಯ್ತೀನಿ ಅನ್ನೋ ವಿಡಿಯೋ ಇಲ್ಲ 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 ಮೇಡಮ್ ನಾನು ಯಾರು ಇದೆಲ್ಲ ಶೆಡ್ ಅಂತ ಮೇಡಮ್ ಈಗ ಯಾಕೆ ಫಿಲಂ ಒಬ್ಬ ವ್ಯಕ್ತಿ ಬೆಳೀತಾ ಅವನೆ ಅವ್ರ ಏನಂತ ಹೇಳ್ತಿದ್ದಾರೆ ಕ್ಲೋಸ್ ಫ್ರೆಂಡ್ ಬೆಳಿ ಮಚ್ಚ ಅಂತ ಹೇಳಿದ್ದಾರೆ ಈ ಬೆಳೆಯ ಟೈಮ್ ಯಾಕೆ ಕುಡಿಯಕ್ ಬಂದ್ರು ಅವರು ಇದೆಲ್ಲ ಮುಗಿದ ಮೇಲೂ ಬರ್ಬೋದಾಗಿತ್ತು ಇಲ್ಲ ಅಷ್ಟು ಅಷ್ಟು ವರ್ಷದಿಂದಲೇ ರಿಲೇಶನ್ಶಿಪ್ ಇರೋರು ಮುಂಚೆನೆ ಕೊಡ್ಬೋದಾಗಿತ್ತು ಈ ಸಿನಿಮಾಗೋಸ್ಕರನೇ ತಾನು ಇವ್ರೆಲ್ಲ ಷಡ್ಯಂತ್ರ ಮಾಡಿ ಬಂದಿರೋದು ನಿಮ್ಗೆ ಯಾರ ಮೇಲೆ ಅದು ಡೌಟ್ ಇದೆಯಾ ನನ್ಗೆ ಯಾರ ಮೇಲೆ ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ ನನ್ಗೆ ಹೆಂಗ್ ಗೊತ್ತಿರೋ ಸರ್ ಗೊತ್ತಿರೋ ನಾನು ಇಷ್ಟು ದೂರ ಬರಕ್ ಬಿಡೇನಾ ಸರ್ ನಾನು ಹೆಂಗ್ ಬರಕ್ ಬಿಡ್ತೈತೆ ನಾನೇ ಅವ್ರನ್ನ ಕೇಳ್ತಾ ಇದ್ದೆ ಅಲ್ವಾ ಇದೆಲ್ಲ ಸರ್ ಲ್ಲಿ ಬೆಳಿತಾವನೆ ತುಣಿಬೇಕು ಅನ್ನೋದು ಬೇಕಂತ ಸರ್ ನಾವ್ ಕಾನೂನು ರೀತಿಯಿಂದ ಹೋಗಿ ಹೆಂಗ್ ಅದೆಲ್ಲ ಸರ್ ನಮ್ ನನಗೆ ಗೊತ್ತಿಲ್ಲ ಸರ್ ನಾವ್ ನಂಬೋದು ಇಲ್ಲ ಸರ್ ಅದೆಲ್ಲ ಕೆಲವೊಂದ್ಸಲ ಇವ್ರ್ಗ ಇದು ಪ್ರಾಕ್ಟೀಸ್ ಮಾಡ್ಬೋದಲ್ಲ ಒಂದ್ ಲಿಪ್ತಿಗೆ ಪ್ರಾಕ್ಟೀಸ್ ಮಾಡ್ಬೋದು ಒಂದ್ ಸ್ಪಿಟ್ ಮಾಡ್ಬೇಕಾದ್ರೆ ಪ್ರಾಕ್ಟೀಸ್ ಮಾಡ್ಬೋದು ಅದನ್ನು ಐತೆ ಅಂತ ನಾವು ಅರ್ಥ ಮಾಡ್ಕೋಬೋದಲ್ಲ ಸರ್ ಆಗ ವಿಡಿಯೋದಲ್ಲಿ ಏನಾದ್ರು ವಿಡಿಯೋ ರೆಕಾರ್ಡ್ ಆಗ್ತೀರೀಯಾ ಇಲ್ಲ ಹಂಗೂ ಮಾಡೋದು ಯಾಕಂದ್ರೆ ಇವರು ಒಂದು ರಿಯಾಲಿಟಿ ಶೋ ಇಂದ ಬಂದಿರೋದು ಅಲ್ವಾ ಅಲ್ಲಿ ಸ್ಕ್ರಿಪ್ಟಿಗೆ ಎಲ್ಲಾ ರೀತಿನ ಪ್ರಾಕ್ಟೀಸ್ ಮಾಡ್ಲೇಬೇಕು ಇದು ಹಂಗೆ ಮಾಡಿರತ್ತ ನಾನು ಅನ್ಕೋತೀನಿ ಬರೋರು ಮನೆಗ್ ಬರ್ದೇ ಸರ್ ಮನೆಗ್ ಬರೋರು ಅವ್ರ ಮಧ್ಯೆ ನನ್ನ ಮಧ್ಯೆ ಯಾವ್ದೇ ರೀತಿ ಇದ್ನಿಲ್ಲ ಸರ್ ಅವ್ರ ಪರ್ಸನಲ್ ಏನಂತ ನನ್ನ ಹತ್ರ ಯಾವತ್ತೂ ಶೇರ್ ಮಾಡ್ತಾರೆ ಬರೋರು ಹೋಗೋರು ಅಷ್ಟೇ ಸರ್ ಪ್ರೋಗ್ರಾಮಿಗ್ ಬಂದಾಗ ಬರೋರು ಮನೆಗ್ ಹೋಗೋಲ್ಲ ಅದ್ ಬಿಟ್ರೆ ಏನು ಇಲ್ಲ ಸರ್